ಬಗರ್ ಹುಕುಂ ಸಾಗುವಳಿದಾರರಿಗೆ ಹಕ್ಕುಪತ್ರ ವಿತರಿಸುವುದು ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸಿ ಶುಕ್ರವಾರ ಅಖಿಲ ಭಾರತ ರೈತ ಕೃಷಿಕ ಕಾರ್ಮಿಕ ಸಂಘಟನೆ ಚನ್ನಮ್ಮ ವೃತ್ತದಿಂದ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿ ಮೂಲಕ ಕಂದಾಯ ಸಚಿವರಿಗೆ ಮನವಿ ರವಾನಿಸಿದರು. ಬೆಳಗಾವಿ ಸೇರಿದಂತೆ ರಾಜ್ಯದ ಹಲವಾರು ಜಿಲ್ಲೆಗಳಲ್ಲಿ ಸರಕಾರಿ ಭೂಮಿಯಲ್ಲಿ ಉಳುಮೆ ಮಾಡುತ್ತಿರುವ ಲಕ್ಷಾಂತರ ಜನರು ಕಳೆದ 7 ದಶಕಗಳಿಂದ ತಮ್ಮ ಜಮೀನಿನಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಅವರಿಗೆ ಹಕ್ಕುಪತ್ರ ವಿತರಿಸುವಂತೆ ಮನವಿಯಲ್ಲಿ ಒತ್ತಾಯಿಸಿದ್ದಾರೆ. ಇದಕ್ಕೆ ಸರ್ಕಾರ ಭೂ ಮಂಜೂರಾತಿ ಸಮಿತಿಯನ್ನು ರಚನೆ ಮಾಡಬೇಕು. ರೈತರಿಗೆ ನೀಡುತ್ತಿರುವ ಬೆದರಿಕೆಯ ನೋಟಿಸನ್ನು ಕೂಡಲೇ ನಿಲ್ಲಿಸಬೇಕು ಹಾಗೂ ಉಪಗ್ರಹದ ಮೂಲಕ ಸಮೀಕ್ಷೆ ಬದಲಾಗಿ ನೇರವಾಗಿ ಸಮೀಕ್ಷೆ ಮಾಡಬೇಕು ಎಂದು ಆಗ್ರಹಿಸಿದರು.
ಆಲ್ ಇಂಡಿಯಾ ಕಿಸಾನ್ ಖೇತ್ ಮಜ್ದೂರ್ ಸಂಘಟನೆಯಿಂದ ಇವತ್ತು ನಮ್ಮ ಬೆಳಗಾವಿ ಭಾಗದ ಬೆಳಗಾವಿ ಮತ್ತು ಭಾಗದ ಎಲ್ಲ ರೈತರು ಬಗರ್ ಹುಕುಂ ಸಾಗುವಳಿದಾರರು ಬಂದಾರ. ಈ ಬಗರ್ ಹುಕುಂ ಸಾಗುವಳಿದಾರರಿಗೆ ಒಂದು ಅರಣ್ಯ ಇಲಾಖೆಯವರು ಇವರಿಗೆ ಒಕ್ಕಲು ಹೇಳ್ಬೇಕಂತೇಳಿ ಮನವಿ ಕೊಟ್ಟಾರ. ಇದನ್ನು ನಾವು ಆಲ್ರೆಡಿ 57 ಫಾರ್ಮ್ಗೆ ಅವಕಾಶ ಕೊಟ್ಟಿದ್ರು ನಮ್ಗೆ ಸರ್ಕಾರ. ಆ ಅವಕಾಶ ಕೊಟ್ಟದಕ್ಕಾಗಿ ನಾವು 57 ಫಾರ್ಮ್ ತುಂಬಿದ್ವಿ. ಅದನ್ನು ಅರ್ಜಿ ವಿಲೇವಾರಿ ಮಾಡಲಾರ್ದನ್ನ ಏಕದಮ್ ನಮ್ಗೆ ನೋಟಿಸ್ ಕೊಟ್ಟು ಎಬ್ಸುವುದು, ಇದು ನಮಗೆ ಇದನ್ನು ವಿರೋಧಿಸ್ತೀವಿ ನಾವು ಎಲ್ಲ AIKKMSನಿಂದ. ನಮ್ಮ ರೈತರು ಸೋನಟ್ಟಿ, ಮುತ್ಯಾನಟ್ಟಿ, ಹೆಗ್ಗೇರಿ ಈ ಭಾಗದಿಂದ ಎಲ್ಲ ಬಂದಾರ. ಬಂದು ನಾವು ಇವತ್ತು DC ಅವರಿಗೆ ಮನವಿ ಕೊಟ್ಟು ಇದನ್ನು ನೋಟಿಸ್ ಕೊಡೋದನ್ನು ವಾಪಸ್ ತಗೋರಿ ಅಂತೇಳಿ ಅವರಿಗೆ ಮನವಿ ಮುಟ್ಸಾತೀವಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಲಕ್ಕಪ್ಪ ಬಿಜನ್ನವ್ರು, AIKKMS Belagavi ಜಿಲ್ಲಾ ಸಂಚಾಲಕರು.
कशासाठी? कुठलं गाव काय?
आमचं हेगेरीमध्ये.
काय झालं?
काय हेगेरी, सोनटी फार असं खेडी आहे, तर त्याच्यामध्ये आम्ही सगळेजण हे आहोत, शेती केलेली आहेत आमच्या पूर्वजांनी, आई वडील वगैरे असं.
ಹೆಗ್ಗೇರಿ, ಸೋನಟ್ಟಿ.
मग ते आता आम्हाला त्याच्याबद्दल काहीच फायदे पण मिळत नाही, काय पण मिळत नाही. प्राणी वगैरे येऊन खाऊन गेले तरी आम्हाला त्याचं हे मिळत नाही. म्हणून हे करायचं आम्हाला, एवढंच आहे.
तुमची तर मागणी काय आहे नेमकी?
वट आम्हाला ती जमीन आमच्या ह्याच्याने हे करून द्यावं आम्हाला.
तुमचं नाव?
शोभा मारुती कांबळे.
ಸಿದ್ದಪ್ಪ ಕುರುವಿನಕೊಪ್ಪ, ಶರಣು ಗುನ್ವರ್, ಸಂಗೀತಾ ಧಾರವಾಡ, ಕವಿತಾ ಬೋರ್ಗಾವಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Krishna, KMM news, Belagavi.